Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮನುಷ್ಯನಿಗೆ ಕನಸು ಬೀಳೋದು ಸಹಜವಾಗಿರುವಂತಹ ಪ್ರಕ್ರಿಯೆ. ಈ ಕನಸು ಬೀಳೋದ್ರ ಹಿಂದೆ ಏನಾದ್ರೂ ಕಾರಣ ಇದೆಯಾ, ಅಥವಾ ಇದು ಏನಾದ್ರೂ ಮುನ್ಸೂಚನೆಯನ್ನ ನೀಡುತ್ತಾ? ನಮ್ಮ ರಾಶಿಫಲಗಳಿಗೂ ಕನಸುಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಈ ಕುರಿತು ವಿಸ್ತೃತವಾದ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಈಗ ಮುಂದಿನ ರಾಶಿ ಮಿಥುನ ರಾಶಿ. ಈಗ ನಮ್ಮಲ್ಲಿ ಕೋಟ್ಯಾಂತರ ದೇವರುಗಳಿದ್ದಾರೆ. ನಾವು ದೇವರುಗಳಿಗೆ ಒಂದೊಂದು ಪ್ರಾಣಿಗಳು ಪ್ರತಿನಿಧಿಸ್ತದೆ ಅಂತ ಹೇಳ್ತೇವೆ. ಇನ್ನು ಕರಾವಳಿ ಭಾಗದಲ್ಲಿ, ಮುಖ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ಈ ದೈವಗಳನ್ನ ಒಂದಿಷ್ಟು ಪ್ರಾಣಿಗಳ ರೂಪದಲ್ಲಿ ಹೇಳ್ತಾರೆ, ಪೂಜೆ ಮಾಡ್ತಾರೆ. ಈಗ ನಾನು ಇದನ್ನ ಯಾಕೆ ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕನ್ಸಲ್ಲಿ ಕೆಲವೊಂದು ಸಲ ಪ್ರಾಣಿಗಳು ಬರ್ತದೆ.
ಹ್ಮ್
ಹಾವಾಗಿರ್ಬೋದು, ನಾಯಿ ಆಗಿರ್ಬೋದು, ಬೆಕ್ಕು, ಹೀಗೆ ಯಾವ್ದಾದ್ರೂ ಒಂದು ಪ್ರಾಣಿಗಳು ಬಂದ್ರೆ ಅದು ಶುಭ ಶಕುನನ ಅಥವಾ ಅಪಶಕುನನ, ಇದು ಏನನ್ನ ಪ್ರತಿನಿಧಿಸ್ತದೆ ಅಂತ?
ಹ್ಮ್ ಹೌದು, ಇದು ಮಿಥುನ ರಾಶಿಯವರಿಗೆ ಅಂತ ಹೇಳಿದಕ್ಕೆ ಸಾಧ್ಯ ಆಗದೆ ಹೋದರೂ ಕೂಡ ನೀವು ಕೇಳಿದ ಪ್ರಶ್ನೆ ಸರಿ. ಏನು, ಮಿಥುನ ರಾಶಿಯ ಸಂದರ್ಭ ಬಂದಾಗ ಈ ಪ್ರಶ್ನೆಯನ್ನು ನೀವು ಇಟ್ಟಿದ್ದೀರಿ. ಬೇರೆ ತುಂಬ ಒಳ್ಳೆಯ ಕ್ವಶನ್ ಇದು. ಹಾವು ಬಂದಾಗ, ಕೆಲವರಿಗೆ ಹಾವು ಬಂದಾಗ ಅದು ಅಷ್ಟು ಒಳ್ಳೆಯದಲ್ಲ ಅನ್ನೋದು ಕೆಲವರ ಅಭಿಪ್ರಾಯದಲ್ಲಿ ಬರುತ್ತೆ. ಇನ್ನು ಕೆಲವು ಬಂದಾಗ ಹಾವು ಬಂತ ಹೇಗಿತ್ತು, ಕಪ್ಪು ಕಲರ್ ಇತ್ತ ಅಥವಾ ಹಳದಿ ಕಲರ್ ಇತ್ತ, ಆ ಕಲರನ್ನು ಪರ್ಟಿಕ್ಯುಲರ್ಲಿ ಕೇಳ್ತಾರೆ. ಆದರೆ ನಾನು ಮತ್ತೆ ಮತ್ತೆ ಸ್ಪಷ್ಟಪಡಿಸೋದು, ಗೂಬೆ ಕಾಣಲಿ ಅಥವಾ ಹಾವು ಕಾಣಲಿ ಅಥವಾ ಸಿಂಹ ಕಾಣಲಿ, ಕೆಲವರ ಮನಸ್ಸಿನ ರೀತಿ ನೀತಿಗಳು ಹೇಗಿರ್ತವೆ ಅಂತಂದರೆ, ತಾವು ಆರಾಧಿಸುವಂತಹ ಆರಾಧನೆ ಅಂತಂದರೆ ನಾನು ಅವಧೂತರ ಆ ಒಂದು ಆರಾಧಕ ಶಕ್ತಿಯಲ್ಲಿ ಆರಾಧನೆ ಮಾಡುವಂಥದ್ದಲ್ಲ. ನನಗೆ ಮಾರುತಿ ಅಂದರೆ ಏನೋ ಒಂದು ಇಷ್ಟ. ನನ್ನ ಕನಸಿನಲ್ಲಿ ಒಂದು ಕೋತಿ ಬಂದು ಏನೋ ನನ್ನ ಹತ್ರ ಇದ್ದಿರುವಂಥ ಕೆಲವು ಹಣ್ಣುಗಳನ್ನು ಅದು ತಿನ್ಕೊಂಡು ಹೋಗುತ್ತೆ ಅನ್ನುವಂಥ ಕನಸು ಬೀಳುತ್ತೆ. ಓ, ನನಗೆ ಮಾರುತಿ ದರ್ಶನ ಕೊಟ್ಟಿದ್ದಾನೆ, ಒಳ್ಳೆಯದಾಗುತ್ತೆ. ಯಾವುದೇ ಇರಲಿ, ಅದು ಕನಸಿನ ಮೂಲಕವಾಗಿ ಸತ್ಯವಾಗಿದೆ ಅನ್ನುವಂಥದ್ದನ್ನು, ಅಂದರೆ ನಾನು ಹೇಳುವಂಥದ್ದೇನು, ಈ ನಿದ್ದೆಯ ಅವಸ್ಥೆಯಿಂದ ಇನ್ನೇನು ನಿದ್ದೆಯಿಂದ ಹೊರಗೆ ಬರ್ತಾರೆ ಅನ್ನುವ ಆ ಒಂದು ಅರೆ ನಿದ್ರಾವಸ್ಥೆಯ ಸಂದರ್ಭ ಇದೆಯಲ್ಲ, ಆ ಸಂದರ್ಭದ ಅನೇಕ ಕನಸುಗಳು ಈ ನೀವು ಹೇಳಿದಂತಹ ಎಲ್ಲ ವಿಚಾರಗಳನ್ನು ಅದು ಏನು ಮಾಡುತ್ತೆ, ನಮ್ಮ ಮನಸ್ಸಿನಲ್ಲಿ ತಂದುಕೊಡೋದಕ್ಕೆ ಸಾಧ್ಯತೆ ಇರುತ್ತೆ. ಅದು ಈಗ ಹಾವು ಕಂಡೆ ಅಥವಾ ಒಂದು ಕಾರ್ನಲ್ಲಿ ಬರ್ತಾ ಇರುವಾಗ ಸರ್ರನೆ ಅವನು ಬಂದು ಇದನ್ನು ನಾನು ಸರ್ರನೆ ನಾನು ಹೇಳುವಂಥದ್ದು, ಇವೆಲ್ಲ ಆಗುವಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಈ ಬುಧನ ಮೂಲಕವಾದಂತಹ ಶಕ್ತಿ ಮಿಥುನ ರಾಶಿಯವರಿಗೆ ಗಟ್ಟಿಯಾಗಿರೋದ್ರಿಂದ, ಯಾಕೆಂದರೆ ಈ ಮಿಥುನ ರಾಶಿಯ ಯಜಮಾನ ಯಾರು ಅಂತಂದರೆ ಬುಧ. ಈ ಬುಧನ ಒಂದು ಶಕ್ತಿ ಇದೆ. ಆದರೆ ಬುಧನಿಗೆ ಆ ಶಕ್ತಿಯ ವಿಚಾರದಲ್ಲಿ ಇನ್ನಿಷ್ಟು ಅದು ಪ್ರಖರವಾಗಬೇಕು ಅಂತಾದರೆ ಸೂರ್ಯನ ಒಂದು ಸಿದ್ಧಿ ಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಬುಧನಿಗೆ ಇನ್ನೊಂದು ದೇವಿಯ ಸಿದ್ಧಿಯೂ ಇದ್ದರೆ ಅದು ಕೂಡ ಒಂದು ರೀತಿಯ ಅತ್ಯಂತ ಅದ್ಭುತವಾದಂಥ ಬೌದ್ಧಿಕವಾದಂಥದ್ದು. ಆ ಬೌದ್ಧಿಕವಾದಂಥ ವಿಚಾರದಲ್ಲಿ ಒಂದು ಎಡವಟ್ಟು ಏನು ಅಂತಂದರೆ, ಬುದ್ಧಿ, ಒಳ್ಳೆಯ ಬುದ್ಧಿ, ದುರ್ಬುದ್ಧಿ ಎರಡೂ ಇದೆ ಅಲ್ಲಿ. ಹಾಗಾಗಿ ಈ ಬುದ್ಧಿಯ ಬಲ ಒಳ್ಳೆಯದಿದ್ರೂ ಕೂಡ ಅದು ದುರ್ಬುದ್ಧಿಯ ರೀತಿಯಲ್ಲಿ ಹೋದಾಗ ಅದು ಸಮಾಜಕ್ಕೆ ಕೇಡಾಗತ್ತೆ. ಅಥವಾ ಆ ದುರ್ಬುದ್ಧಿ ಸಮಾಜಕ್ಕೆ ಅಂತಲ್ಲ, ನನ್ನ ವೈರಿಯನ್ನು ಹಣಿಯಲಿಕ್ಕೆ ಬೇಕಾದಂತಹ ಬುದ್ಧಿಯನ್ನು ನಾನು ಮಾಡ್ತೇನೆ, ಅದಕ್ಕೆ ಬೇಕಾದಂತಹ ಒಂದು ಸಮೀಕರಣವನ್ನು ನಾನು ಸಾಧಿಸ್ಕೊಳ್ತೇನೆ ಅಂತ ಹೇಳಿದ್ರೆ ಅದು ಯಾವಾಗೋ ಒಮ್ಮೆ ಬೂಮ್ರ್ಯಾಂಗ್ ಆಗಬಹುದು. ಆದರೆ ಈ ಕನಸಿನ ವಿಚಾರದಲ್ಲಿ ಸುಷುಪ್ತಾವಸ್ಥೆಯ ಒಂದು ಸಂದರ್ಭದ ನಿದ್ರೆಯ ಸಂದರ್ಭದ ಕನಸು ಈ ಬುಧನ ಸಂದರ್ಭದ ವಿಚಾರಕ್ಕೆ ಹೇಗಿರುತ್ತೆ ಅಂತಂದರೆ, ಈಗ ಯಾವುದೋ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ತಿಳ್ಕೊ. ಈಗ ಉದಾಹರಣೆಗೆ 1964ನಲ್ಲಿ ಜಾನ್ ಎಫ್ ಕೆನಡಿಯವರ ಕೊಲೆ ಆಗುತ್ತೆ. ಎಲ್ಲಿ? ಅಮೆರಿಕಾದಲ್ಲಿ ಅಸಾಸಿನೇಷನ್. ದೊಡ್ಡವರ ಕೊಲೆನ ನಾವು ಕೊಲೆ ಅಂತ ಹೇಳುವಾಗಿಲ್ಲ, ಅದನ್ನು ಹತ್ಯೆ ಅಂತ ಹೇಳಬೇಕು. ಆ ಹತ್ಯೆ ಆದಂಥ ಸಂದರ್ಭದಲ್ಲಿ ಅದು ಡಾಲಸ್ನಲ್ಲಾಗುತ್ತೆ, ಅದು ಟೆಕ್ಸಾಸ್ನಲ್ಲಿ. If I am correct, ಅದು ಡಾಲಸ್ನಲ್ಲೋ ಆಸ್ಟಿನ್ ಸಮಥಿಂಗ್ ಲೈಕ್ that, ಒಟ್ಟು ಟೆಕ್ಸಾಸ್ ರಾಜ್ಯದಲ್ಲಿ. ಆ ಹಂತಕ್ಕೆ ಸಂಪೂರ್ಣವಾದಂಥ ತಯಾರಿಯನ್ನು ಆ ಸಲುವಾಗಿ ಮಾಡಿಕೊಂಡು ಯಾವುದೋ ಒಂದು ಅವನು ಒಂದು ಕಟ್ಟಡದ ಮೇಲಿದ್ದು ಕೆನಡಿಯವರು ಬರುವಂತಹ ಸಂದರ್ಭದ ವಿಚಾರಕ್ಕೆ ಕರೆಕ್ಟಾಗಿ ಟ್ರಿಗರ್ ಮಾಡುವಂಥದ್ದಕ್ಕೆ ತಯಾರಿ ನಡೀತಾ ಇರುವಾಗ ಆ ಸುತ್ತಳತೆಯ ಒಂದು 20 ಮೈಲಿನ ಅಥವಾ 15 ಕಿಲೋಮೀಟರ್ನ ಮೈಲು ಅಥವಾ ಕಿಲೋಮೀಟರ್ನ ಅಂತರದಲ್ಲಿ ಒಂದು ಮಹಿಳೆ ಕಿರುಚುತ್ತಾ ಹೊರಗೆ ಬರ್ತಾಳೆ. Please stop it, please stop it. Trigger ಮೇಲೆ ಕೈ ಇಟ್ಟಿದ್ದಾನವನು, ಪ್ಲೀಸ್ ಸ್ಟಾಪ್ it ಹೇಳ್ತಾ ಏನು ಅವಳು ಹೊರ ಬಂದಂತಹ ವಿಚಾರಗಳನ್ನು ಕಂಡವರು ಅದನ್ನ ಹೇಳ್ತಾರೆ. ಯಾರೋ ಒಂದಿಷ್ಟು ಜನ ಕೊಟ್ಟಿದ್ದು ಅವಳು ಹುಟ್ಟಿದಂತಹ ಜಾತಕದ ಸಣ್ಣ ಸ್ಕೆಚನ್ನು ಕೂಡ ಕೆಲವು ಪತ್ರಿಕೆಗಳಲ್ಲಿ ಅದು ಬಂದಿತ್ತು. ನೋಡಿದರೆ ಮಿಥುನ ರಾಶಿಗೆ ಸಂಬಂಧಿಸಿದಂತಹ ವ್ಯಕ್ತಿ ಅವಳಾಗಿದ್ದಳು. ಅಂದರೆ ಈ ಒಬ್ಬ ಮಿಥುನ ರಾಶಿಯ ಯಜಮಾನಾಗಿ ಬುಧ ಏನು ಮಾಡ್ತಾನೆ ಅಂತಂದರೆ ಅನೇಕ ರೀತಿಯಲ್ಲಿ ಸಾವಿನ ಬಗೆಗೆ ಮುನ್ಸೂಚನೆ ಕೊಡ್ತಾನೆ. ಎಲ್ಲಿ? ಸುಷುಪ್ತಾವಸ್ಥೆಯ ಕನಸಿನಲ್ಲಿ. ಯಾಕೆಂದರೆ ಇದೇ ಬುಧ ಕಾಲಪುರುಷನ ರಾಶಿ ಯಾವುದು ಅಂತ ಕೇಳಿದ್ರೆ ಮೇಷರಾಶಿ. ಆ ರಾಶಿಗೆ ಬುಧ ದುಸ್ಥಾನದ ಯಜಮಾನ. ಹಾಗೆಯೇ ಇನ್ನೊಂದು ದುಸ್ಥಾನ ಯಾವುದು ಅಂದರೆ 6, ಅಂದರೆ ಕನ್ಯಾ ರಾಶಿ. ಈ ಎರಡು ದುಸ್ಥಾನಗಳ ಯಜಮಾನನಾದಂತಹ ಬುಧ ಪ್ರಖರನಾಗಿದ್ದಾನೆ. ಆ ಪ್ರಖರತೆಗೆ ಬೇಕಾದಂತಹ ಒಂದು ವಿಚಾರ ಶುಕ್ರನ ಮೂಲಕವಾಗಿಯೂ ಶನೈಶ್ಚರನ ಮೂಲಕವಾಗಿಯೂ ದಕ್ಕಿದೆ ಅಂತಾದರೆ, ಅನೇಕ ರೀತಿಯ ಸಂದರ್ಭಗಳನ್ನು ತಮ್ಮ ಕನಸಿನಲ್ಲಿ ಕನಸು ಮತ್ತೆ ಮತ್ತೆ ಹೇಳುವಂಥದ್ದು ಸುಷುಪ್ತ ಅವಸ್ಥೆಯಲ್ಲಿ ನೆನಪಿಸಿಕೊಳ್ಳಬಹುದಾದಂಥ ಆ ನೆನಪುಗಳು ಹೇಗೆ ಬರುತ್ತೆ, ಅದು ಯಾವುದೋ ಒಂದು ಅದೃಶ್ಯ ಶಕ್ತಿಗೆ ಬಿಟ್ಟಿದ್ದದು. ಅದು ನೆನಪು ಬರೋದಿಲ್ಲ ಅದು. ಆದರೆ ಅದು ಒಮ್ಮೊಮ್ಮೆ ಅದು ಜಾರಿ ಬರುತ್ತೆ, ಅದು ನಮ್ಮ ಕೈಗೆ ಸಿಗತ್ತೆ ಆ ನೆನಪು. ಅಂತಹ ಸಂದರ್ಭದಲ್ಲಿ ಅನೇಕರ ಸಾವಿನ ಮುನ್ಸೂಚನೆಗಳನ್ನು ಅದು ಕೊಡುವಂತಹ ಒಂದು ಶಕ್ತಿಯನ್ನು ಅದು ಪಡ್ಕೊಂಡಿರುತ್ತೆ. ಹಾಗಾದ್ರೆ ಬುಧನಿಗೆ ಸಾವಿಗೆ ಏನು ಸಂಬಂಧ ಇರುತ್ತೆ? ಬುಧನ ಸಂಬಂಧವಾದಂತಹ ವಿಚಾರವನ್ನು ಕಂಡುಕೊಂಡಾಗ ಮಿಥುನ ರಾಶಿಯವರಿಗೆ ಮರಣದ ಮನೆ ಯಾವುದಾಗಿರುತ್ತೆ ಅಂತಂದ್ರೆ ಶನೈಶ್ಚರನ ಯಜಮಾನತ್ವದ ಮಕರ ರಾಶಿ ಇರುತ್ತೆ. ಹಾಗಾಗಿ ಶನೈಶ್ಚರ ಇವರಿಗೆ ಮಿತ್ರ. ಯಾರಿಗೆ? ಒಂಬತ್ತನೇ ಮನೆ ಯಜಮಾನನಾಗಿ ಈ ಬುಧನ ಯಜಮಾನತ್ವದ ಮಿಥುನ ರಾಶಿಯವರಿಗೆ ಅವನು ಯೋಗಕಾರಕ. ಹಾಗಾಗಿ ಆ ಒಂದು ಅಪರೂಪದ ಸಿದ್ಧಿಯನ್ನ ಮನಸ್ಸಿನ ಆ ಒಂದು ಆವರಣದಲ್ಲಿ, ಮನಸ್ಸಿನ ಆವರಣ ಏನು, ಇವೆಲ್ಲ ಅನೇಕ ರೀತಿಯ ಏನು ಆ ಪ್ರೊಸೆಸ್ಡ್ ಆದಂಥ ಒಂದು ಇದು ನಮ್ಮ ಸೆಲ್ಸು, ಇದು ಅನೇಕ ವಿಕಸನಗಳಿಂದಾಗಿ ಇದೇನಾಗಿದೆ, ಈ ಒಂದು ಗಟ್ಟಿಯಾದ ಒಂದು ಶಕ್ತಿಯನ್ನು ಪಡೆದಿದೆ. ನಮ್ಮ ಮಿದುಳು ಅಂದರೆ it is a computer. ಹಾಗಾದರೆ ಆ ಕಂಪ್ಯೂಟರ್ನಲ್ಲೂ ಇನ್ನಿಷ್ಟು ಮೈನ್ಯೂಟ್ ಆದ ಟ್ಯೂನಿಂಗ್, ಯಾವುದೋ ಒಂದನ್ನು ಗ್ರಹಿಸಬಹುದಾದಂತಹ ಟ್ಯೂನಿಂಗ್ ಅದು. ಹಾಗಾದರೆ ಈ ಬುಧನ ಯಜಮಾನತ್ವದ ಮಿಥುನ ರಾಶಿಯವರಿಗೆ ಎಲ್ಲಿಂದ ಆ ಸಾವಿನ ಬಗೆಗಾಗಿನ ಮುನ್ಸೂಚನೆಗೆ ಸಿಗೋದಕ್ಕೆ ಸಾಧ್ಯವಾಗುತ್ತೆ ಅಂತಂದರೆ ಶನೈಶ್ಚರನಿಂದ ಸಾಧ್ಯವಾಗುತ್ತೆ. ಶನೈಶ್ಚರ ಯಾಕೆಂದ್ರೆ ಅವನು ಮರಣಕಾರಕ. ಅಷ್ಟೇ ಅಲ್ಲ, ಮಿಥುನ ರಾಶಿಯವರಿಗೆ ಮರಣದ ಮನೆ ಯಜಮಾನನೂ ಹೌದು. ಎಲ್ಲ ರಾಶಿಯವರಿಗೂ ಕೂಡ ಅವನು ಮರಣಕಾರಕ. ಮರಣದ ಬಗೆಗೆ ಅನೇಕ ಏನನ್ನ ಸೂಚನೆಗಳನ್ನು ಶನೈಶ್ಚರ ಮಾತ್ರ ಕೊಡಬಲ್ಲ. ರಾಹು ಕೊಡತ್ತೆ, ಕೇತು ಕೊಡತ್ತೆ, ಅದರ ಅನೇಕ ರೀತಿಯ ಸುಸ್ಪಷ್ಟತೆಯ ವಿಚಾರಗಳನ್ನು ಹೇಳುವಂಥದ್ದು ಶನೈಶ್ಚರ. ಅಂತಹ ಶನೈಶ್ಚರನ ಶಕ್ತಿ ಬಹಳ ಜೋರಾಗಿ ಏನಾಗಿದೆ, ಪ್ರೆಸಿಪಿಟೇಟ್ ಆಗಿದೆ ಈ ಒಂದು ಮಿಥುನ ರಾಶಿಯವರಿಗೆ ಅಂತಾದರೆ ಸಾವಿನ ಬಗೆಗಿನ ಮುನ್ಸೂಚನೆಗಳನ್ನು ಕೊಡಬಹುದಾದಂತಹ ರೀತಿಯಲ್ಲಿ ಅವರ ಮಿದುಳಿನ ಸಂದರ್ಭ ಏನು, ಕನಸಿನ ಮೂಲಕವಾಗಿ ಯಾವುದೋ ಒಂದಿಷ್ಟು ನಿಕ್ಷೇಪಗಳನ್ನು ಅದು ಹೊರಗೆ ಎಳೆದುಕೊಳ್ಳುತ್ತೆ. ಹೇಗೆ ಹೊರಗೆ ಎಳೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ಹೇಳೋದು ಕಷ್ಟ. ಈಗ ಹೇಳಿದ ಉದಾಹರಣೆ ಏನು? ಹಾಗಾದರೆ ಇಡೀ ಜಗತ್ತಿನಲ್ಲಿ ಅದು ಒಂದನ್ನೇ ಹೇಳಿದಂಥದ್ದಕ್ಕೆ ಅದೇ ಒಂದು ಅದ್ಭುತವ ಅಂತ ಕೇಳಿದರೆ ಇದಕ್ಕೆ ಅನೇಕ ಸಾವಿರಾರು ಉದಾಹರಣೆಗಳನ್ನು ಕೊಡುವಂಥದ್ದು ಕಷ್ಟ ಇರುತ್ತೆ. ಆದರೆ ಅನೇಕವಾದ ವಿಚಾರಗಳೇನಿರುತ್ತೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅದು ಎಲ್ಲ ಕಡೆಗೂ ಅದು ಪುನರುಕ್ತಿ ಆದಾಗ ಆ ಒಂದು ವ್ಯಕ್ತಿಯ ವಿಶೇಷವಾದಂತಹ ಜಾತಕದ ಪರೀಕ್ಷೆ ನಡೆದರೆ ಅಲ್ಲಿ ಆ ಒಂದು ಅಪರೂಪದ್ದಾದಂತಹ ವಿಚಿತ್ರಗಳು, ಸಾವಿನ ಬಗೆಗೆ ಮುನ್ಸೂಚನೆಯನ್ನು ಕೊಡುವಂತಹ ವಿಚಿತ್ರದ ಕನಸುಗಳು ಬೀಳುವಂಥದ್ದು ಮಿಥುನ ರಾಶಿಯವರಿಗೆ ಜಾಸ್ತಿಯಾಗಿರುತ್ತೆ. ಅದು ಜಾಸ್ತಿ ಯಾಕಿರುತ್ತೆ ಅಂದರೆ ಅಷ್ಟಮದ ಯಜಮಾನ ಶನೈಶ್ಚರನಾಗಿರೋದ್ರಿಂದ. ಹಾಗಾಗಿ ಮಿಥುನ ರಾಶಿಯವರು ಬುದ್ಧಿವಂತರೂ ಆಗಿದ್ದು ಬುದ್ಧಿವಂತಿಕೆಯಲ್ಲಿ ಕೆಲವು ಸಲ ದುರ್ಬುದ್ಧಿಯನ್ನು ಹೊಂದದಂಥವ್ರ ಬಗ್ಗೆ ನಾವು ಏನನ್ನು ಒಳಿತನ್ನು ಹೇಳಲಿಕ್ಕಾಗೋದಿಲ್ಲ. ಆದರೆ ಈ ದುರ್ಬುದ್ಧಿಯನ್ನು ಹೊಂದದಂಥವ್ರು ಏನು ಮಾಡ್ಬೋದು? ಇಂತಹ ಒಂದು ವಿಚಾರದಲ್ಲಿ, ಈ ಒಂದು ಕನಸಿನ ಸಂದರ್ಭದ ವಿಚಾರಗಳಲ್ಲಿ ಯಾವುದೋ ಒಂದು ಕೆಟ್ಟದ್ದರ ಬಗೆಗೆ ಮಾಡುವಂಥ ಪ್ಲ್ಯಾನ್ ಏನಾಗಬಹುದು ಅದು ಹೇಳಲಿಕ್ಕೆ ಬರೋದಿಲ್ಲ. ಈ ಕನಸುಗಳ ಮೂಲಕವಾಗಿಯೂ ಸಾಧ್ಯವಾಗಬಹುದು. ಆದರೆ ದುರ್ಬುದ್ಧಿಯವರೇ ಇರ್ತಾರೆ ಅನ್ನುವಂಥದ್ದೇನು ಗ್ಯಾರಂಟಿ ಅಲ್ಲ. ಅನೇಕ ರೀತಿಯ ಒಂದು ಬುದ್ಧಿಯ ಚೌಕಟ್ಟಿನಿಂದ, ಈಗ ಐನ್ಸ್ಟೈನ್ ಅಂತವರ ಬುಧ ಹೇಗಿದ್ದ ಅಂದರೆ ಅವರಿಗೂ ಕೂಡ ಮಿಥುನ ವಿಚಾರದಲ್ಲಿ ಬುಧನ ಶಕ್ತಿ ಜೋರಾಗಿತ್ತು. ಆ ಬುಧಾದಿತ್ಯರ ಶಕ್ತಿ ಅವರಿಗೆ ಸಿಕ್ಕಿದ್ರಂದ್ರೆ ಏನು ಮಾಡಿದ್ರು, ಯಾವುದೋ ಒಂದು ಆ ಒಂದು ಇದನ್ನು ಯಾವುದು ಸೂತ್ರವನ್ನು, ಥಿಯರಿ ಆಫ್ ರಿಲೇಟಿವಿಟಿ ಅವರಲ್ಲಿ ಗೋಚರಿಸ್ತೋದು. ಅದು ಹೇಗೆ ಗೋಚರಿಸ್ತೋದು ಗೊತ್ತಿಲ್ಲ, ಅದು ದೈವಿಕ, ಅದು ಅವರಿಂದ ಕಂಡುಹಿಡಿಯಲ್ಪಡ್ತು. ಅದಕ್ಕೆ ಮೂಲಭೂತವಾದಂಥ ಯಾವುದೋ ಮೂಲ ಸಂದರ್ಭದ ಕೆಲವು ಏನು ಪ್ರಯೋಗಗಳು ನಡೆದಿದ್ವು. ಆದರೆ ಆ ಗಟ್ಟಿಯಾದದ್ದನ್ನು ಹಿಡಿದಂಥದ್ದೇನು ಅಂತಂದರೆ ಅದು ಬುಧನ ಮೂಲಕವಾಗಿ ಅವರಿಗೆ ಒದಗಿದ್ದು. ಅದು ಕನಸಿನ ಮೂಲಕವಾಗಿ ಬಂತೋ ಅದೆಲ್ಲ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಾಮಾನ್ಯವಾಗಿ ನೀವು ಕೇಳಿದಂಥ ಮಿಥುನ ರಾಶಿಯವರಿಗೆ ಬಹುತೇಕವಾಗಿ ಸಾವಿನ ಬಗೆಗೆ ಏನನ್ನ ಒಂದು ನಿರ್ದಿಷ್ಟವಾದ ಕಲ್ಪನೆಯನ್ನು ಕೊಡಬಹುದಾದಂಥ ಕನಸುಗಳು ಬೀಳೋದಕ್ಕೆ ಸಾಧ್ಯತೆ ಇರುತ್ತೆ. ಈಗ ಇವರ ನಮ್ಮ ಐನ್ಸ್ಟೈನ್ ಮೂಲಕವಾಗಿಯೂ ಕೂಡ ಇವತ್ತು ಅನೇಕ ನಾವು ಸೈನ್ಸಿನ ವಿಚಾರಗಳನ್ನು ಗಮನಿಸಿದಾಗ ಅದು ಭೂಮಿಯನ್ನು ಮೀರಿದ ಅನೇಕ ವಿಚಾರಗಳ, ಅಂದರೆ ಅಲೌಕಿಕವಾದಂಥ ವಿಚಾರಗಳ ಒಂದು ನಿಟ್ಟಿನಲ್ಲಿ ಅವರು ಹುಡುಕಿಕೊಟ್ಟಂತಹ ಥಿಯರಿ ಆಫ್ ರಿಲೇಟಿವಿಟಿ ನಮ್ಮ ಅನೇಕ ಬದುಕಿನ ಸಂದರ್ಭದ ಅನೇಕ ನಿಗೂಢವಾದ ಪ್ರಪಂಚವನ್ನು ಶೋಧಿಸಲಿಕ್ಕೆ ಸಾಧ್ಯವಾಗುವಂತಹ ಒಂದು ವಿಚಾರವೂ ಹೌದಾಗಿದ್ದರಿಂದ ಅದು ಅವರಿಗೆ ಕನಸಿನಿಂದಲೇ ಬಂತು ಅಂತಲ್ಲ. ಆದರೆ ಈ ಕನಸು ಅಥವಾ ವಾಸ್ತವ ಇವುಗಳ ನಡುವೆ ಯಾವುದೋ ಒಂದು ಅವಸ್ಥೆ ಒಂದೊಂದು ಸಲ ಇರುತ್ತೆ. ಅದು ಬುಧನಿಂದ ಪ್ರಾಪ್ತಿಯಾಗತ್ತೆ ಮಿಥುನ ರಾಶಿಯವರಿಗೆ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani TV special YouTube channel ಅನ್ನ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.